Kannada Bigg Boss season ಹನ್ನೆರಡು ನಿನ್ನೆ ವೀಕ್ಷಕರಿಗೂ ಮತ್ತು ಸ್ಪರ್ಧಿಗಳಿಗೂ ಒಂದು ಬಿಗ್ ಬಾಸ್ ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ವಾರವಿಡೀ ಆಟ ಆಡುತ್ತಾ ಸ್ಪರ್ಧಿಗಳು ತಮ್ಮನ್ನು ತಾವು ತೊಡಗಿಸ್ಕೊಂಡ ರೀತಿ ಆಗಿರ್ಬೋದು, ಹಾಗೆ ಯಾವ್ಯಾವ ರೀತಿಯಾಗಿ ಅವರು ತಮ್ಮ ಒಂದು ಆಟದ ಆಡೋ ಬರೋದಲ್ಲಿ ಯಾವ್ಯಾವ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ಹಾಗೆ ಒಂದು ಮಾತಿನ ಜಟಾಪಟಿ ಆಗಿರ್ಬೋದು, ಏನೇನು ತಪ್ಪುಗಳು ಏನೇನು ಸರಿಗಳಾಗಿರ್ತವೆ, ಹಾಗೆ ಯಾರನ್ನು ಅಪ್ರಿಷಿಯೇಟ್ ಮಾಡಬೇಕು, ಯಾರ ಆಟ ಚೆನ್ನಾಗಿತ್ತು ಯಾರ ಆಟ ಚೆನ್ನಾಗಿಲ್ಲ ಅನ್ನೋದು ಒಂದು ನಿನ್ನೆಯ ಕಿಚ್ಚನ ಪಂಚಾಯಿತಿ ಒಳಗಡೆ ಡಿಸೈ ಡಿಸೈಡ್ ಆಗುತ್ತೆ. ಹಾಗೆ ಕಿಚ್ಚನ ಪಂಚಾಯಿತಿ ಒಳಗಡೆ ಯಾರ್ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೊಂದು ಸಖತ್ ಕ್ಲಾಸ್ ಅಂತಾನೆ ಹೇಳ್ಬೋದು. ಒಂದು ಅವರನ್ನು ಎಚ್ಚರಿಸುವ ಒಂದು ಕಾರ್ಯ ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಮಾಡಿರ್ತಾರೆ. ನಾಮಿನೇಷನ್ ಆದಂಥ ಸ್ಪರ್ಧೆಗಳಿಗೆ ಕೆಲವೊಂದಿಷ್ಟು ಚಟುವಟಿಕೆಯ ಮೂಲಕ ಅವರ ಮೇಲಿರುವಂಥ ಅಭಿಪ್ರಾಯಗಳಾಗಿರ್ಬೋದು, ಅವರ ಮೇಲಿರುವಂಥ ಮನಸ್ತಾಪಗಳನ್ನು ಒಂದು ಒಂದು ಮಟ್ಟಿಗೆ ಕ್ಲಿಯರ್ ಮಾಡುವಂಥ ಕೆಲಸ ಅಂತಲೂ ಹೇಳ್ಬೋದು. ಹಾಗೆ ಈ ಚಟುವಟಿಕೆಯ ಮೂಲಕ ಅವರ ಆಟ ಮುಂದೆ ಇನ್ನಷ್ಟು ಹುಮ್ಮಸ್ಸ ತುಂಬಿಕೊಂಡಿರೋದಾಗಿರ್ಬೋದು, ಅಥವಾ ಇನ್ನಷ್ಟು ಚೆನ್ನಾಗಿ ಆಟ ಆಡೋದು ಈ ಒಂದು ಚಟುವಟಿಕೆಯಿಂದ ಸಾಧ್ಯ ಆಗಬಹುದು ಅಂತ ಹೇಳ್ಬೋದು. ಹಾಗೆ ಕಿಚ್ಚ ಸುದೀಪ್ ಅವರು ತಮ್ಮ ಒಂದು ಸ್ಪರ್ಧೆಗಳನ್ನು ಎಚ್ಚರಿಸೋ ಕಾರ್ಯವನ್ನು ಚೆನ್ನಾಗೇ ಮಾಡಿದ್ರು. ಹಾಗೆ ಅವರ ನಿನ್ನೆ ಒಂದು ಲುಕ್ನು ಚೆನ್ನಾಗಿತ್ತು, ಡ್ರೆಸ್ ಕೋಡ್ ಚೆನ್ನಾಗಿತ್ತು. ಮತ್ತು ಅವರ ಒಂದು ಶನಿವಾರ ಫುಲ್ ಟಾಸ್ಕ್ಗಳ ಒಳಗಡೆ ಏನೇನು ತಪ್ಪು ಮಾಡಿರ್ತಾರೆ, ಹಾಗೆ ಸ್ಪರ್ಧೆಗಳ ಏನೇನು ತಪ್ಪು ಮಾಡಿರ್ತಾರೆ ಅನ್ನೋದನ್ನು ಕ್ಲಿಯರ್ ಮಾಡೋದಾಗಿರುತ್ತೆ. ಹಾಗೆ ಈ ರವಿವಾರ ಅಂತ ಬಂದರೆ ನಾಮಿನೇಷನ್ ಚಟುವಟಿಕೆಯಲ್ಲಿ ಯಾರ್ಯಾರು ಇರ್ತಾರಲ್ಲ ಅವರಲ್ಲಿ ಯಾರು ಸೇಫ್ ಆಗ್ತಾರೆ, ಯಾರು ಮನೆಗೆ ಹೋಗ್ತಾರೆ ಅನ್ನೋದೊಂದು ನಿನ್ನೆ ಚಾಟ್ ಚಟುವಟಿಕೆಯಲ್ಲಿ ಇರುತ್ತೆ. ಹಾಗೆ ನಿನ್ನೆ ಸುದೀಪ್ ಅವರು ಹೇಳಿದರು ಇದೊಂದು ಬಿಗ್ ಬಾಸ್ನ ಬಿಗ್ ಸೀಕ್ರೆಟ್ ಅಂತ ಹೇಳಿ, ಸರ್ಪ್ರೈಸಿಂಗ್ ಎವಿಕ್ಟೆಡ್ ಅಂತಲೂ ಹೇಳಿದ್ರು. ರಜತ್ ಅವ್ರು ರಜತ್ ಅವರು ಸೇಫ್ ಆಗಿ ಧ್ರುವಂತ್ ಮತ್ತು ರಕ್ಷಿತಾ ಅವರು ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಆದರೆ ರಕ್ಷಿತಾ ಮತ್ತು ಧ್ರುವಂತ್ ಅವರು ಮನೆಯಿಂದ ಹೊರಗಡೆ ಬರಲ್ಲ. ಯಾಕಂದರೆ ಬಿಗ್ ಬಾಸ್ ಇದು ಒಂದು ಸೀಕ್ರೆಟ್ ರೂಮ್ ಒಳಗಡೆ ಅವ್ರನ್ನ ಇರಿಸಿ ಇದೊಂದು ಸೀಕ್ರೆಟ್ ಟಾಸ್ಕ್ ಆಗಿರುತ್ತೆ. ಸೊ ಈ ರೀಸನ್ಗೋಸ್ಕರ ಅವರು ಮನೆಯಿಂದ ಹೊರಗಡೆ ಬರಲ್ಲ. ಸ್ಪರ್ಧಿಗಳಿಗೆ ಮಾತ್ರ ಇದೊಂದು ಹೊಸ ಚಮಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೆಲ್ಲ ಇವರು ಎವಿಕ್ಟೆಡ್ ಆದರು ಅಂತ ಹೇಳಿ ಕೆಲವೊಂದಿಷ್ಟು ಜನಕ್ಕೆ ಸಮಾಧಾನ ಆಗಿರೋದುಂಟು, ಕೆಲವೊಂದಿಷ್ಟು ಜನಕ್ಕೆ ದುಃಖನೂ ಆಗಿರೋದುಂಟು. ಹಾಗೆ ರಕ್ಷಿತಾನ ಹಚ್ಕೊಂಡಿರೋ ಜನಗಳೆಷ್ಟು, ಧ್ರುವಂತ್ ಅವ್ರನ್ನ ಹಚ್ಕೊಂಡಿರೋ ಜನಗಳೆಷ್ಟು ಅಂತ ನಿನ್ನೆ ನಮ್ಗೆ ಆಲ್ರೆಡಿ ತಿಳಿದಿದೆ. ಸೊ ರಕ್ಷಿತಾ ಅವರು ಒಂಥರ ಮುಗ್ಧ ಮನಸ್ಸಿನ ಹುಡುಗಿ ಅಂತ ಹೇಳ್ಬೋದು. ಧ್ರುವಂತ್ ಅವರ ಮಾತು ಎಷ್ಟೇ ಒರಟಾಗಿದ್ರು ಅವರ ಆಟನ ಅವರು ಚೆನ್ನಾಗೇ ಆಡ್ತಿದ್ರು. ಒಪಿನಿಯನ್ಸ್ ಜನರ ಮೇಲ್ಗಡೆ ಅವ್ರಿಗೆ ಸಾಕಷ್ಟು ಸಲ ಬದಲಾಗ್ತಿತ್ತು, ಸಾಕಷ್ಟು ಸಲ ರೀಕ್ರಿಯೇಟ್ ಆಗ್ತಿತ್ತು. ಸೊ ಇದನ್ನೆಲ್ಲ ಒಂದು ಸೈಡ್ ಇಟ್ಟರೆ ಧ್ರುವಂತ್ ಅವರ ಆಟ ಅಲ್ಲಿ ಚೆನ್ನಾಗೇ ಇತ್ತು. ಅವರು ಲಾಸ್ಟ್ ಸರಿ ಹೇಳ್ದ ಹಾಗೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ, ಇಂಥ ಜನದ ಜೊತೆಗೆ ಇರೋಕ್ಕಾಗಲ್ಲ ಅಂತೇಳಿ. ಬಿಗ್ ಬಾಸ್ ಮನೆ ಅಂದ್ರೇನೆ ಹಾಗೆ ವ್ಯಕ್ತಿಗಳ ವ್ಯಕ್ತಿತ್ವ ಚೇಂಜ್ ಆದಾಗಲೇ ಅಲ್ವಾ ಅವರ ಆಟ ಏನು ಅಂತ ನಮಗೆ ಅರ್ಥ ಆಗೋದು. ಸೊ ಹಾಗೆ ಧ್ರುವಂತ್ ಅವರು ಆ ಮನೆಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಿತ್ತು. ಹಾಗೆ ಅವರು ಒಂದು ಆಟನೂ ಚೆನ್ನಾಗೇ ಇತ್ತು. ಸೊ ಇವರು ಮಾತ್ರ ಹೊರಗಡೆ ಬರೋಕ್ಕೆ ಚಾನ್ಸ್ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಹಾಗೆ ರಕ್ಷಿತಾ ಅವರ ಆಟ ನೋಡೋಕೆ ಹೋದರೆ ಅವರು ಕೂಡ ಚೆನ್ನಾಗಿನೇ ಆಟ ಆಡ್ತಿದ್ರು. ಮನೆಯವ್ರ ಜೊತೆಗೆ ಬೆರೆಯೋದಾಗಿರ್ಬೋದು, ಅವರ ಮೇಲೆ ಬಂದಿರೋ ಅಂಥ ಕೆಲವೊಂದಿಷ್ಟು ಆಪಾದನೆಗಳಾಗಿರ್ಬೋದು, ಅವರ ಅವ್ರ ಜೊತೆಗೆ ಆಡಿರೋ ಜಗಳ ಆಡಿರೋ ಜನಗಳಾಗಿರ್ಬೋದು, ಎಲ್ಲರನ್ನೂ ಅವರು ಮತ್ತೆ ಅವ್ರ ಜೊತೆಗೆ ಹೊಂದ್ಕೊಂಡು ಅವ್ರ ಜೊತೆಗೆ ಒಂದು ಸಾರಿ ಕೇಳೋದ್ರ ಮೂಲಕ ಆಗಿರ್ಬೋದು, ಮತ್ತು ಜನರನ್ನು ನಗಿಸ್ತಾ ಅವರು ಆ ಮನೆ ಒಳಗಡೆ ಇದ್ದರು ಅಂತ ಹೇಳ್ಬೋದು. ಇವತ್ತು ಅವರನ್ನು ಬಿಗ್ ಬಾಸ್ ಅವರು ಸೀಕ್ರೆಟ್ ರೂಮ್ ಒಳಗಡೆ ಇರಿಸಿದ್ದಾರೆ. ನೋಡಬೇಕು ಈ ಒಂದು ಸೀಕ್ರೆಟ್ ರೂಮ್ ಟಾಸ್ಕ್ ಎಲ್ಲಿ ತನಕ ಕಂಟಿನ್ಯೂ ಆಗುತ್ತೆ ಅಥವಾ ಇವತ್ತೇ ಅವರು ಬಿಗ್ ಬಾಸ್ ಮನೆಗೆ ರಿಟರ್ನ್ ಆಗ್ತಾರಾ ಅನ್ನೋ ಕುತೂಹಲ ನಮಗೂ ಇದೆ. ಸೊ ಇವಾಗ ಸ್ಪರ್ಧಿಗಳು ಅವರ ಮನೆಯಿಂದ ಎವಿಕ್ಟೆಡ್ ಆಗಿದ್ದಾರೆ ಅಂತ ಅಂದ್ಕೊಂಡು ಅವ್ರವ್ರ ಬಗ್ಗೆ ಏನೇನು ಮಾತಾಡ್ತಾರೆ, ಹಾಗೆ ಅವ್ರವ್ರ ಮೇಲಿರೋ ಒಪಿನಿಯನ್ಸ್ ಚೇಂಜ್ ಆಗಬಹುದಾ ಅಥವಾ ಬೇರೆ ಬೇರೆ ರೀತಿಯಾಗಿ ಒಪಿನಿಯನ್ಸ್ ರೀಕ್ರಿಯೇಟ್ ಆಗ್ಬೋದಾ ಅನ್ನೋದನ್ನು ಇವತ್ತು ಬಿಗ್ ಬಾಸ್ ಸೀಕ್ರೆಟ್ ರೂಮ್ ಒಳಗಡೆಯಿಂದನೇ ರಕ್ಷಿತಾ ಮತ್ತು ಧ್ರುವಂತ್ ಅವರು ಕೂತ್ ಕೇಳಿಸ್ಕೋತಾರೆ. ಸೊ ರಕ್ಷಿತಾ ಮತ್ತು ಧ್ರುವಂತ್ ಅಂತ ಬಂದರೆ ಅವರಿಬ್ಬರಿಗೂ ಮೊದಲೇ ಇರೋವಂಥ ಬಾಂಡಿಂಗ್ ಇವಾಗಿಲ್ಲ ಅಂತ ನಮ್ಗೆ ಅನಿಸಿದೆ. ಯಾಕಂದರೆ ಧ್ರುವಂತ್ ಅವರಿಗೆ ರಕ್ಷಿತಾ ಅವ್ರ ಮೇಲ್ಗಡೆ ಇರೋ ಒಪಿನಿಯನ್ಸ್ ಫುಲ್ ಚೇಂಜ್ ಆಗಿದೆ. ಸೊ ಹಾಗೆ ರಕ್ಷಿತಾ ಅವರಿಗೂ ಧ್ರುವಂತ್ ಅವ್ರ ಮೇಲ್ಗಡೆ ಇರೋ ಒಪಿನಿಯನ್ ಚೇಂಜ್ ಆಗಿದೆ. ಇವಾಗ ಅವರಿಬ್ಬರು ಒಂದೇ ರೂಮ್ ಒಳಗಡೆ ಇರೋದು ಎಲ್ಲರಿಗೂ ಆಶ್ಚರ್ಯ ಅಂತಲೇ ಹೇಳ್ಬೋದು. ಆದರೆ ಸ್ಪರ್ಧಿಗಳಿಗೂ ಆಶ್ಚರ್ಯ ಆಗಿದೆ, ಯಾಕಂದರೆ ಅವರಿಬ್ಬರನ್ನು ಒಟ್ಟಿಗೆ ಕಳಿಸಿದ್ದಾರೆ ಅನ್ನೋದು ಅವರಿಗೂ ನಂಬಕ್ಕಾಗ್ತಿಲ್ಲ. ಎಲ್ಲ ಒಂದು ಕಡೆ ಸ್ಪರ್ಧಿಗಳಿಗೂ ಇದೆ ಇದೊಂದು ಸೀಕ್ರೆಟ್ ಟಾಸ್ಕ್ ಆಗಿ ಅವ್ರು ರಿಟರ್ನ್ ಬರಬಹುದಾ ಅಂತ ಹೇಳಿ. ಹೌದು, ಅವರು ರಿಟರ್ನ್ ಹೋಗಬಹುದು, ಯಾಕಂದರೆ ಅವ್ರನ್ನ ಸೀಕ್ರೆಟ್ ರೂಮಿಂದ ಅವ್ರನ್ನ ರಿಟರ್ನ್ ಕಳಿಸ್ತಾರೆ. ಯಾಕಂದರೆ ಈ ಒಂದು ದಿನ ಅವರಿಗೆ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ, ವೋಟ್ಗಳನ್ನು ಯಾರೂ ವೀಕ್ಷಕರು ವೋಟ್ ಮಾಡಿರಲಿಲ್ಲ. ಹಾಗಾಗಿ ವೋಟಿಂಗ್ ಲೈನ್ ಕ್ಲೋಸ್ ಆಗಿರೋದಕ್ಕೆ ಈ ಒಂದು ಸೀಕ್ರೆಟ್ ರೂಮ್ ಟಾಸ್ಕನ್ನ ಇಟ್ಟು ಅವ್ರನ್ನ ಮತ್ತೆ ಬಿಗ್ ಬಾಸ್ ಮನೆಗೆ ಕಳಿಸುವಂಥ ಕಾರ್ಯ ಕೆಲಸ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಧ್ರುವಂತ್ ಮತ್ತು ರಕ್ಷಿತಾ ಅವರ ಇಬ್ಬರು ಹೇಗಿರ್ತಾರೆ ಆ ಸೀಕ್ರೆಟ್ ರೂಮ್ ಒಳಗಡೆ? ಇದು ವಾರವಿಡೀ ಕಂಟಿನ್ಯೂ ಆಗುತ್ತಾ ಅಥವಾ ಇವತ್ತೇ ಬಿಗ್ ಬಾಸ್ ಮನೆಗೆ ರಿಟರ್ನ್ ಹೋಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಧ್ರುವಂತ್ ಮತ್ತು ರಕ್ಷಿತಾ ಅವರು ಮನೆಯಿಂದ ಸೀಕ್ರೆಟ್ ರೂಮ್ ಒಳಗಡೆಯಿಂದ ಬಿಗ್ ಬಾಸ್ ಮನೆಗೆ ಇವತ್ತೇ ಹೋಗ್ತಾರಾ ಅಥವಾ ಈ ವಾರವಿಡೀ ಸೀಕ್ರೆಟ್ ರೂಮ್ ಒಳಗಡೆನೆ ಅವರ ಟಾಸ್ಕ್ ಕಂಟಿನ್ಯೂ ಆಗುತ್ತಾ? ಹಾಗೆ ನೆಕ್ಸ್ಟ್ ವಾರ ನಾಮಿನೇಷನ್ನಲ್ಲಿ ಮತ್ತೆ ಇವರೇ ಬರ್ತಾರಾ ಅಥವಾ ರಕ್ಷಿತಾ ಮತ್ತು ಧ್ರುವಂತ್ ಅವರು ಈ ಸೀಕ್ರೆಟ್ ರೂಮ್ ಟಾಸ್ಕಿಂದ ಅವರ ಮೇಲೆ ಬರುವಂಥ ಒಂದು ಅಭಿಪ್ರಾಯಗಳಾಗಿರ್ಬೋದು ಅಥವಾ ಸ್ಪರ್ಧಿಗಳ ಮಾತುಗಳಿಂದ ಅವರ ತಮ್ಮ ಆಟವನ್ನು ಇನ್ನಷ್ಟು ಚುರುಕುಗೊಳಿಸ್ಕೊತಾರ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಈ ಒಂದು ಚಟುವಟಿಕೆಯಲ್ಲಿ ಯಾರು ಚೆನ್ನಾಗಿ ಆಟ ಆಡ್ತಾರೆ, ಹಾಗೆ ಯಾರು ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ಹೋಗ್ತಾರೆ, ಇಲ್ಲ ಧ್ರುವಂತ್ ಮತ್ತು ರಕ್ಷಿತಾ ಅವರು ಆ ಬಿಗ್ ಬಾಸ್ ಮನೆಯಲ್ಲಿರೋ ಸೀಕ್ರೆಟ್ ರೂಮನ್ನು ಸ ಸದುಪಯೋಗ ಬಳಸ್ಕೋತಾರ ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.